ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈಗಾಗಲೇ ಚಂದ್ರಗ್ರಹಣದ ದಿನಾಂಕ ಏನಿದೆ, ಹಾಗೆ ಸಮಯ ಏನು, ಸ್ಪರ್ಶಕಾಲ ಏನಿದೆ, ಹಾಗೆ ಮಧ್ಯಕಾಲ ಮತ್ತು ಮೋಕ್ಷಕಾಲದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿದ್ದೀವಿ. ಹಾಗೆ ಗ್ರಹಣ ಯಾವ ರಾಶಿಯಲ್ಲಿ ನಡೀತಿದೆ ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿದುಕೊಂಡಿದ್ದೀವಿ. ಇನ್ನು ರಾಹುಗ್ರಸ್ತ ಚಂದ್ರಗ್ರಹಣಕ್ಕೆ ಭಯಪಡುವಂಥ ಅವಶ್ಯಕತೆ ಇಲ್ಲ. ಬದಲಾಗಿ ಚಂದ್ರಗ್ರಹಣದ ದಿನ ಯಾವ ರೀತಿ ನಾವು ಪ್ರಯೋಜನಗಳನ್ನು ಪಡೆದುಕೊಳ್ಬೋದು, ಹಾಗೆ ಚಂದ್ರಗ್ರಹಣದ ದೋಷ ನಿವಾರಣೆಗಾಗಿ ಯಾವ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಮಂತ್ರ ಹಾಗೆ ಸ್ತೋತ್ರ ಮತ್ತು ದಾನಗಳನ್ನು ಮಾಡೋದ್ರಿಂದ ಗ್ರಹಣದ ದೋಷಗಳನ್ನು ನಿವಾರಣೆಯನ್ನು ಮಾಡ್ಕೊಳ್ಬೋದು. ಇದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಜ್ಯೋತಿಷಕ್ಕೆ ಸಂಬಂಧಪಟ್ಟಂತೆ ನೀವೇನಾದರೂ ಜಾತಕ ವಿಶ್ಲೇಷಣೆ ಆಗಿರಲಿ ಅಥವಾ ಕನ್ಸಲ್ಟೇಷನನ್ನು ತೆಗೆದುಕೊಳ್ಳೋದಿದ್ರೆ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕೂಡ ಕನ್ಸಲ್ಟೇಷನನ್ನು ತೆಗೆದುಕೊಳ್ಬೋದು. ಇನ್ನು ನಾವು ಈಗಾಗಲೇ ರಾಹುಗ್ರಸ್ತ ಚಂದ್ರಗ್ರಹಣದ ಸಮಯ ಏನಿದೆ, ಹಾಗೆ ಅವತ್ತಿನ ದಿನ ಭೋಜನ ವಿಚಾರದ ಒಂದು ಸಮಯ ಮತ್ತು ಯಾರು ತರ್ಪಣಾದಿ ಶ್ರಾದ್ದ ಕಾರ್ಯಗಳನ್ನು ಮಾಡ್ತಾರೆ, ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ಲಾಗಿದೆ. ಯಾರು ಆ ಮಾಹಿತಿಯನ್ನು ನೋಡಿಲ್ಲ ನಿಮಗೆ ಮಾಹಿತಿ ಅನುಕೂಲ ಆಗುತ್ತೆ. ಹಾಗಾಗಿ ಕೆಳಗೆ ಇರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದು. ಇನ್ನು ಇವತ್ತಿನ ವಿಚಾರಕ್ಕೆ ಬರೋದಾದರೆ, ರಾಹುಗ್ರಸ್ತ ಚಂದ್ರಗ್ರಹಣದ ದಿನ ನಾವು ಯಾವ ರೀತಿ ಶುಭ ಫಲವನ್ನು ಕೂಡ ಪಡ್ಕೊಳ್ಬೋದು, ಹಾಗೆ ರಾಹುಗ್ರಹಣದ ಒಂದು ದೋಷ ನಿವಾರಣೆಗಾಗಿ ಯಾವ ರೀತಿ ಪರಿಹಾರವನ್ನು ಮಾಡ್ಕೊಳ್ಬೋದು. ಇನ್ನೂ ವಿಶೇಷ ಅಂತಂದರೆ ಗ್ರಹಣದ ಸಮಯದಲ್ಲಿ ಮಾಡುವಂಥ ಪರಿಹಾರ ಆಗಲಿ ಅಥವಾ ಮಂತ್ರ ಜಪ ಸ್ತೋತ್ರ ಜಪಗಳಾಗಲಿ ಸಾವಿರ ಪಟ್ಟು ಫಲವನ್ನು ಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಉದ್ಯೋಗದ ವಿಚಾರವಾಗಿ ಯಾರಿಗೆ ಪ್ರಯೋಜನ ಆಗಬೇಕು ಅವರು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು, ಹಾಗೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಮತ್ತು ಸಂತಾನ ಮತ್ತು ಮಕ್ಕಳ ವಿಚಾರವಾಗಿ ಪರಿಹಾರ ಇದನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಹಾಗೆ ಸಾಮಾನ್ಯವಾಗಿ ಯಾರು ಗ್ರಹಣ ದೋಷ ಅಥವಾ ಗ್ರಹಣದ ಒಂದು ಶಾಂತಿಯ ವಿಚಾರವಾಗಿ ಪರಿಹಾರವನ್ನು ಮಾಡಿಕೊಳ್ಬೇಕು, ಅವರು ಯಾವ ರೀತಿ ಮಾಡಬೇಕು ಅಂತ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ. ಹಾಗೆ ಇನ್ನೂ ಏನಾದರೂ ಡೌಟ್ಸ್ಗಳಿದ್ರೆ ನೀವು ಕಮೆಂಟ್ ಮಾಡ್ಬೋದು. ಮೊದಲನೇದಾಗಿ ನಾವು ಚಂದ್ರಗ್ರಹಣದ ಪ್ರಭಾವ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕಲ್ವಾ. ಹಾಗಾಗಿ ವೈಜ್ಞಾನಿಕ ಒಂದು ವಿಶ್ಲೇಷಣೆಯನ್ನು ಕೂಡ ತಗೊಳ್ಳೋಣ. ಸಾಮಾನ್ಯವಾಗಿ ಜ್ಯೋತಿಷ್ಯ ಪ್ರಕಾರವಾಗಲಿ ಅಥವಾ ನಾವು ನೋಡುವಂಥ ಬರಿಗಣ್ಣಿಗೆ ಕಾಣುವಂಥ ಎರಡು ಗ್ರಹಗಳು ಅಂತ ತಗೊಂಡಾಗ ಸೂರ್ಯಗ್ರಹ ಹಾಗೆ ಚಂದ್ರಗ್ರಹ, ಈ ಎರಡು ಗ್ರಹಗಳನ್ನು ನಾವು ಬರಿಗಣ್ಣಿನಿಂದ ನೋಡ್ತೀವಿ. ಹಾಗೆ ಮಾನವನ ದೇಹ ಆಗಿರೋದು ಪಂಚಭೂತಗಳಿಂದ, ಹಾಗೆ ಪ್ರಕೃತಿಯು ಕೂಡ ಇರೋದು ಪಂಚಭೂತಗಳಿಂದನೇ ಅಲ್ವಾ. ಹಾಗಾಗಿ ಪಂಚಭೂತಗಳಲ್ಲಿ ಒಂದು ಭೂಮಿಯ ನೀರಿನ ಒಂದು ಪ್ರಮಾಣವನ್ನು ತೆಗೆದುಕೊಂಡಾಗ ಶೇಕಡ ಎಪ್ಪತ್ತರಷ್ಟು ಭೂಮಿಯಲ್ಲಿ ನೀರಿದೆ ಅಂತ ಹೇಳ್ತೀವಿ. ಹಾಗೆ ಮಾನವನ ದೇಹದಲ್ಲೂ ಕೂಡ ನೀವು ನೋಡಿದಾಗ ಶೇಕಡ ಎಪ್ಪತ್ತರಷ್ಟು ನೀರಿನ ಅಂಶ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಪಂಚಭೂತಗಳು ಹಾಗೆ ಪ್ರಕೃತಿ ಮತ್ತು ಮಾನವ ಒಂದಕ್ಕೊಂದು ಸಂಬಂಧ ಇದೆ. ಹಾಗೆ ಅದರ ಪ್ರಕಾರನೇ ಈಗಲೂ ಕೂಡ ನಮ್ಮ ಒಂದು ಜೀವನ ನಡೀತಾ ಇರೋದು. ಹಾಗೆ ಗ್ರಹಗಳಿಗೆ ತಗೊಂಡಾಗ ಚಂದ್ರನಿಗೂ ಕೂಡ ಗುರುತ್ವಾಕರ್ಷಣೆ ಒಂದು ಬಲ ಇದೆ, ಹಾಗೆ ಸೂರ್ಯನಿಗೂ ಕೂಡ ಒಂದು ಗುರುತ್ವಾಕರ್ಷಣೆ ಬಲ ಇದೆ, ಹಾಗೆ ಭೂಮಿಗೂ ಕೂಡ ಗುರುತ್ವಾಕರ್ಷಣೆ ಬಲ ಇದೆ. ಇದೇ ಸಮನಾಗಿ ನಮ್ಮ ಮಾನವರಿಗೂ ಕೂಡ ಒಂದು ಗುರುತ್ವಾಕರ್ಷಣೆಯ ಬಲ ಇದೆ. ಇಲ್ಲಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಗಳಾಗಿರ್ಬೋದು, ಇಂತಹ ಒಂದು ದಿನಗಳಲ್ಲಿ ವಿಶೇಷವಾಗಿ ನಾವು ನೀವು ಎಲ್ಲ ಕೇಳಿರೋ ರೀತಿಯಲ್ಲಿ ಸಮುದ್ರದ ದಡದಲ್ಲಿ ಅಥವಾ ಸಮುದ್ರಕ್ಕೆ ಈ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಹೋಗಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಸಮುದ್ರದಲ್ಲಿ ನೀರಿನ ಒಂದು ಉಬ್ಬರವಿಳಿತಗಳಿರುತ್ತೆ, ಹಾಗಾಗಿ ಅಲ್ಲಿ ಹೋಗಬಾರ್ದು ಅನ್ನೋದು ಕೂಡ ಇರುತ್ತೆ. ಯಾಕೆ ಅಂತ ನೋಡಿದಾಗ ಚಂದ್ರ ಭೂಮಿಗೆ ಬಹಳನೇ ಹತ್ತಿರವಾಗಿರುವಂಥ ಒಂದು ಉಪಗ್ರಹ. ಚಂದ್ರನನ್ನು ಮನೋಕಾರಕ ಅಂತ ಕೂಡ ಹೇಳ್ತೀವಿ, ಹಾಗೆ ಚಂದ್ರನನ್ನು ನೀರಿಗೆ ಕಾರಕ ಅಂತ ಹೇಳ್ತೀವಿ. ಹಾಗಾಗಿ ಚಂದ್ರನ ಒಂದು ಗುರುತ್ವಾಕರ್ಷಣೆ ಏನಿದೆ ಅದು ಭೂಮಿಯ ಎಲ್ಲ ಒಂದು ವಸ್ತುಗಳ ಮೇಲೂ ಕೂಡ ಅದು ಆಗೇ ಆಗುತ್ತೆ, ಅದರ ಪ್ರಭಾವ ಬೀರೇ ಬೀರುತ್ತೆ. ಆದರೆ ಹೆಚ್ಚಿನ ಮಟ್ಟದಾಗಿ ಸಮುದ್ರ ಅಂದರೆ ನೀರಿಗೆ ಆ ಚಂದ್ರನ ಒಂದು ಗುರುತ್ವಾಕರ್ಷಣೆಯ ಬಲ ಏನಿದೆ ಅದು ಹೆಚ್ಚಾಗಿರುತ್ತೆ ಅಂತ ಹೇಳ್ತೀವಿ. ಹಾಗೆ ನಮ್ಮ ಭೂಮಿಗೂ ಕೂಡ ಗುರುತ್ವಾಕರ್ಷಣೆ ಬಲ ಇದೆ. ಈ ಹುಣ್ಣಿಮೆ ಸಮಯದಲ್ಲಿ ಚಂದ್ರನಿಂದನೂ ಕೂಡ ಆ ನೀರು ಏನಿದೆ ಆ ಗುರುತ್ವಾಕರ್ಷಣೆಗೆ ಒಳಗಾಗುತ್ತೆ, ಹಾಗೆ ಭೂಮಿಯಿಂದನೂ ಕೂಡ ಗುರುತ್ವಾಕರ್ಷಣೆಗೆ ಒಳಗಾಗುತ್ತೆ. ಈ ಕಾರಣಕ್ಕೆ ಸಮುದ್ರದಲ್ಲಿ ಉಬ್ಬರವಿಳಿತಗಳು ನಮಗೆ ಕಾಣಸಿಗುತ್ತೆ. ಇದನ್ನು ನಾವು ವೈಜ್ಞಾನಿಕವಾಗೂ ಕೂಡ ಹಾಗೆ ಜಲಗೋಳದಲ್ಲೂ ಕೂಡ ನೋಡಿದ್ರೆ ನಾವು ಈ ಮಾಹಿತಿಗಳನ್ನು ಎಲ್ಲ ಶಾಲೆ ಕಾಲೇಜುಗಳಲ್ಲೂ ಕೂಡ ತಿಳ್ಕೊಂಡಿರ್ತೀವಿ. ಇದೇ ಪ್ರಕಾರವಾಗಿ ಮನುಷ್ಯನ ಅಂದರೆ ಮನುಷ್ಯನ ದೇಹದಲ್ಲಿರುವಂಥ ನೀರಿನ ಅಂಶಕ್ಕೆ ಚಂದ್ರ ಕಾರಕನಾಗಿರ್ತಾನೆ ಅಲ್ವಾ. ಹಾಗಾಗಿ ಈ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ನಮ್ಮ ದೇಹದಲ್ಲೂ ಕೂಡ ಗುರುತ್ವಾಕರ್ಷಣೆ ಬಲ ಇರುತ್ತೆ. ಇದರಿಂದ ಮಾನವನಲ್ಲಿ ಕೆಲವೊಂದು ಏರಿಳಿತಗಳು ಉಂಟಾಗುತ್ತೆ. ಯಾವ ರೀತಿ? ಚಂದ್ರ ಮನೋಕಾರಕ, ಹಾಗಾಗಿ ಈಗಾಗಲೇ ಮಾನಸಿಕವಾಗಿ ಅಸ್ವಸ್ಥರಿರುವಂಥವರಿಗೆ, ಹಾಗೆ ಮಾನಸಿಕ ಕಾಯಿಲೆಗಳು ಇರುವಂಥವರಿಗೆ, ಅದರಲ್ಲೂ ವಿಶೇಷವಾಗಿ ಬಹಳಷ್ಟು ಜನರಿಗೆ ಗಾಬರಿಗಳಾಗುವಂಥದ್ದು ಅಥವಾ ಬಹಳಷ್ಟು ಯೋಚನೆಗಳು ಮಾಡುವಂಥದ್ದು ಮತ್ತು ತುಂಬ ಸೆನ್ಸಿಟಿವಿಟಿ ಇರುತ್ತೆ, ಅಥವಾ ಏನಾದರೂ ಹೇಳಿದ್ರೆ ಸಾಕು ತುಂಬ ಅಳುವಂಥವರಾಗಿರ್ಬೋದು, ಅಥವಾ ಹೆಚ್ಚು ಕೋಪ ಅಥವಾ ಹೆಚ್ಚು ದುಃಖವನ್ನು ಅನುಭವಿಸುವಂಥವರಾಗಿರ್ಬೋದು, ಇವರ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರುತ್ತೆ. ಇದು ಯಾರಿಗೆಲ್ಲ ಆಗುತ್ತೆ ಅಂದಾಗ ನಾವು ಜಾತಕದಲ್ಲಿ ನೋಡಿದಾಗ ಯಾರಿಗೆ ಚಂದ್ರ ಆರು, ಎಂಟು, ಹನ್ನೆರಡು ಅಂದರೆ ದುಸ್ಥಾನಗಳು ಅಂತ ಏನು ಹೇಳ್ತೀವಿ, ಇಲ್ಲಿ ಚಂದ್ರ ಇದ್ದಾಗ ನಮಗೆ ಈ ರೀತಿಯ ಒಂದು ಸಮಸ್ಯೆಗಳು ಕಾಣಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇದು ಹೆಚ್ಚಾಗಿ ಆಗೋದ್ರಿಂದ ಮನೆಯಲ್ಲಿ ಹತ್ತು ಜನ ಇದ್ದರೆ ಅಲ್ಲಿ ಕನಿಷ್ಠ ಒಬ್ಬರಿಗಾದರೂ ಚಂದ್ರ ಸರಿ ಇಲ್ಲ ಅಥವಾ ಚಂದ್ರ ಏನು ಈ ದುಸ್ಥಾನಗಳಲ್ಲಿ ಕುತ್ಕೊಂಡಾಗ ಅಥವಾ ಈಗಾಗಲೇ ಯಾರಿಗಾದರೂ ಮಾನಸಿಕವಾಗಿ ಏನಾದರೂ ತೊಂದರೆಗಳಿದ್ದಾಗ ಅಲ್ಲಿ ಹೆಚ್ಚಾಗಿ ಒಂದು ಜಗಳಗಳಾಗುವಂಥದ್ದು ಅಥವಾ ಒಂದು ಕೂಗಾಟ ಕಿರುಚಾಟಗಳಾಗಿರ್ಬೋದು ಅಥವಾ ಮಾನಸಿಕ ತೊಂದರೆಗಳಾಗಿರ್ಬೋದು, ಈ ರೀತಿಯಾದ ಸಮಸ್ಯೆಗಳೆಲ್ಲವೂ ಕೂಡ ಉಂಟಾಗುತ್ತೆ. ಹಾಗಾಗಿ ಇಂತಹ ಸಮಸ್ಯೆಗಳು ನಮಗೆ ಈ ಒಂದು ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಗ್ರಹಣ ಕಾಲದಲ್ಲಿ, ಯಾಕಂದರೆ ಆ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲೇ ಗ್ರಹಣ ಬರುವಂಥದ್ದು. ಚಂದ್ರಗ್ರಹಣ ಹುಣ್ಣಿಮೆಯಲ್ಲಿ ಬರುತ್ತೆ, ಹಾಗೆ ಅಮಾವಾಸ್ಯೆಯಲ್ಲಿ ಸೂರ್ಯಗ್ರಹಣ ಬರುವಂಥದ್ದು. ಇದೇ ಕಾರಣಕ್ಕೆ ಗ್ರಹಣ ಒಂದು ಗ್ರಹಣದ ಪ್ರಭಾವ ಅಂತ ಏನು ಹೇಳ್ತೀವಿ, ಇದು ಮೂಲವಾಗಿ ಮನಸ್ಸಿನ ಮೇಲೆ ಬೀಳೋದ್ರಿಂದ. ಯಾಕಂದರೆ ಈಗಾಗಲೇ ಪ್ರಕೃತಿಯಲ್ಲಿ ವಿಕೋಪಗಳಂತೂ ಕಾಣೇ ಕಾಣುತ್ತೆ. ಯಾಕಂದರೆ ಸಮುದ್ರದಲ್ಲಿ ಅಲೆಗಳು ಹೆಚ್ಚಾಗುತ್ತೆ, ಪ್ರಕೃತಿಯಲ್ಲಿ ವಿಕೋಪಗಳು ಉಂಟಾಗುತ್ತೆ. ಈ ಎಲ್ಲ ಒಂದು ಸಂದರ್ಭಗಳು ಅಥವಾ ಈ ಎಲ್ಲ ಒಂದು ಪ್ರಭಾವಗಳನ್ನು ನಾವು ಕಾಣಬಹುದು. ಹಾಗಾದರೆ ಮನುಷ್ಯನಲ್ಲಿ ಯಾವ ರೀತಿ ಅಂದಾಗ, ಮನುಷ್ಯನಲ್ಲಿ ಮಾನಸಿಕ ಖಿನ್ನತೆಗಳು, ಮುಖ್ಯವಾಗಿ ಮಾನಸಿಕ ಖಿನ್ನತೆ ಆಗಿರ್ಬೋದು ಅಥವಾ ದುಃಖ ಆಗಿರ್ಬೋದು, ಅಥವಾ ಅವನು ಆ ಒಂದು ಸಮಯಗಳಲ್ಲಿ ಮಾನಸಿಕವಾಗಿ ಅಸ್ವಸ್ಥನಾದಂಥ ಸಮಯಗಳಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರದಿಂದ, ಒಂದು ದುಡುಕು ನಿರ್ಧಾರಗಳಿಂದ ತೊಂದರೆಗಳು ಕೂಡ ಆಗಬಹುದು. ಹಾಗಾಗಿ ಗ್ರಹಣಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಥವಾ ಒಂದು ಹೊಸ ನಿರ್ಧಾರಗಳನ್ನು ಅಥವಾ ಮುಖ್ಯ ಕೆಲಸಗಳನ್ನು ಮಾಡಬಾರ್ದು ಅಂತ ಹೇಳಿ ಈ ಒಂದು ಆಚರಣೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಶೇಕಡ ಎಂಬತ್ತರಷ್ಟು ಭಾಗ ಒಂದು ಏನು ಸಮಸ್ಯೆಗಳು ಬರುತ್ತೆ ಅದು ಮನಸ್ಸಿಂದಲೇ ಬರುತ್ತೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ಮನಸ್ಥಿತಿ ಸರಿ ಇದ್ದರೆ ಎಲ್ಲ ಕೆಲಸಗಳಾಗಿರ್ಬೋದು ಅಥವಾ ಎಲ್ಲ ವಿಚಾರಗಳು ಕೂಡ ಸುಸೂತ್ರವಾಗಿ ನೆರವೇರುತ್ತೆ. ಹಾಗಾಗಿ ಚಂದ್ರನನ್ನು ಬಲಪಡಿಸಬೇಕು ಅಂದರೆ ನಮ್ಮ ಮನಸ್ಸನ್ನು ದೃಢವಾಗಿ ಇಟ್ಕೊಳ್ಳುವಂಥದ್ದು ಅಥವಾ ಮನಸ್ಸಿಗೆ ಒಂದು ಶಾಂತಿಯನ್ನು ಕೊಡುವಂಥದ್ದು. ಮನಸ್ಸು ಸರಿ ಇದ್ದರೆ ಮನೆಯು ಕೂಡ ಶಾಂತಿಯುತವಾಗಿರುತ್ತೆ. ಹಾಗಾಗಿ ಚಂದ್ರನನ್ನು ನಾವು ಯಾವ ರೀತಿ ಬಲಪಡಿಸ್ಕೊಳ್ಬೇಕು, ಅದರಲ್ಲೂ ಈ ಗ್ರಹಣದ ಸಂದರ್ಭಗಳಲ್ಲಿ ಚಂದ್ರನಿಗೆ ಬಲ ಇರೋಲ್ಲ ಅಲ್ವಾ. ಹಾಗಾಗಿ ಚಂದ್ರನ ಮಂತ್ರಗಳನ್ನು ಹೇಳೋದ್ರಿಂದ, ಹಾಗೆ ವಿಶೇಷವಾಗಿ ಜಪ ಮಂತ್ರ ಜಪಗಳನ್ನು ಮಾಡೋದ್ರಿಂದ ನಮ್ಮ ಎಲ್ಲ ವಿಚಾರಗಳಲ್ಲಿ ನಮ್ಮ ಮನಸ್ಥಿತಿಗೆ ಮುಖ್ಯವಾಗಿ ಶಾಂತಿ ನೆಮ್ಮದಿ ಕೂಡ ನಾವು ಪಡೆದುಕೊಳ್ಬೋದು. ಇನ್ನು ಧಾರ್ಮಿಕ ಆಚರಣೆಯನ್ನು ನೋಡೋದಾದರೆ ಗ್ರಹಣದ ಸಮಯದಲ್ಲಿ ಮಾಡುವಂತಹ ಮಂತ್ರ ಜಪ ತಪ ಇದೇನಿದೆ ಸಾಮಾನ್ಯಕ್ಕಿಂತ ಶೇಕಡ ಸಾವಿರ ಪಟ್ಟು ಹೆಚ್ಚು ಫಲವನ್ನು ನಮಗೆ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮಂತ್ರ ಜಪಗಳನ್ನು ಸಾಧ್ಯ ಆದಷ್ಟು ದೇವರ ನಾಮಗಳನ್ನು ಆಗಿರ್ಬೋದು ನಾವು ಜಪವನ್ನು ಮಾಡಬೇಕು. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಊಟದ ವಿಚಾರಕ್ಕೆ ಬಂದರೆ, ಭೋಜನದ ವಿಚಾರಕ್ಕೆ ಬಂದರೆ, ನಮ್ಮ ಹಿರಿಯರು ಗ್ರಹಣದ ಒಂದು ಸಂದರ್ಭಗಳಲ್ಲಿ ದರ್ಬೆಯನ್ನು ಹಾಗೆ ತುಳಸಿಯನ್ನು ಒಂದು ಆಹಾರಕ್ಕೆ ಹಾಗೆ ನೀರಿಗೆ ಹಾಕಿ ಇಡುವಂಥ ಒಂದು ಪದ್ಧತಿ ಇದೆ. ಹಾಗೆ ನಾವು ಕೂಡ ಅದೇ ಪ್ರಕಾರವಾಗಿ ಗ್ರಹಣದ ಒಂದು ಸಮಯಗಳಲ್ಲಿ ಯಾರು ಗರ್ಭಿಣಿ ಸ್ತ್ರೀಯರಿರ್ತಾರೆ, ಹಾಗೆ ಮಕ್ಕಳು, ಹಾಗೆ ಅಶಕ್ತರಾಗಿರ್ಬೋದು, ಹಾಗೆ ರೋಗಿಗಳು ಮತ್ತು ವಯಸ್ಸಾದಂಥವರು, ಇಂಥವರು ಒಂದು ಉಪವಾಸವನ್ನು ಅಂದರೆ ಸಂಪೂರ್ಣವಾಗಿ ಗ್ರಹಣದ ಸಮಯಗಳಲ್ಲಿ ಉಪವಾಸ ಇರಲಿಕ್ಕೆ ತುಂಬ ಹೊತ್ತು ಆಗಲ್ಲ ಅಂತಂದ ಪಕ್ಷದಲ್ಲಿ ತುಳಸಿ ಹಾಕಿರುವಂಥ ಹಾಗೆ ಒಂದು ದರ್ಬೆಯನ್ನು ಹಾಕಿರುವಂಥ ಆಹಾರ ಅಥವಾ ಒಂದು ನೀರನ್ನು ತೆಗೆದುಕೊಳ್ಬೋದು ಅಂಥೇಳಿ ಒಂದು ಆಚರಣೆ ಇದೆ. ಯಾಕೆ ಇದನ್ನು ಮಾಡಿದರು ಅಂತಂದಾಗ, ತುಳಸಿಯಲ್ಲಿ ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಆಯುರ್ವೇದ ಮತ್ತು ಔಷಧಿಯ ಮೂಲ ಆಗಿದೆ. ಹಾಗಾಗಿ ತುಳಸಿ ಹಾಕಿರುವಂಥ ನೀರನ್ನು ಸೇವನೆಯನ್ನು ಮಾಡೋದ್ರಿಂದ ಔಷಧೀಯ ಗುಣಗಳಿರೋದ್ರಿಂದ ಇಮ್ಯುನಿಟಿ ಇನ್ಕ್ರೀಸ್ ಆಗುತ್ತೆ ಅಥವಾ ಒಂದು ನಮಗೆ ರೋಗದ ವಿರುದ್ಧವಾಗಿ ಒಂದು ಹೋರಾಡುವಂಥ ಒಂದು ಶಕ್ತಿ ಬರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ತುಳಸಿಯನ್ನು ಹಾಕಿರುವಂಥ ನೀರು ಮತ್ತು ಆಹಾರವನ್ನು ತೆಗೆದುಕೊಳ್ಬೋದು. ಇನ್ನು ದರ್ಬೆ ಯಾವ ರೀತಿ ಅಂತ ನೋಡಿದಾಗ ದರ್ಬೆಗೆ ವಿಕಿರಣಗಳನ್ನು, ಅದರಲ್ಲೂ ಶೇಕಡ ಅರವತ್ತರಷ್ಟು ವಿಕಿರಣಗಳನ್ನು ಹೀರುವಂತಹ ಒಂದು ಶಕ್ತಿ ಇದೆ ಅಂತ ಸಾಬೀತು ಕೂಡ ಆಗಿದೆ. ಹಾಗಾಗಿ ದರ್ಬೆಯನ್ನು ನಿಮಗೆ ಗೊತ್ತಿರ್ಬೋದು, ತುಂಬಾ ಅಂದರೆ ಒಂದು ಧಾರ್ಮಿಕ ಒಂದು ಆಚರಣೆಗಳಲ್ಲಂತೂ ದರ್ಬೆಯನ್ನು ಉಪಯೋಗವನ್ನು ಮಾಡೇ ಮಾಡ್ತೀವಿ. ಅಂದರೆ ಹೆಚ್ಚಾಗಿ ದರ್ಬೆಯ ಉಪಯೋಗವನ್ನು ಮಾಡೋದ್ರಿಂದ ನಮಗೆ ವಿಕಿರಣಗಳ ಒಂದು ಪ್ರಭಾವ ಏನಿದೆ ಅದು ತಾಗೋಲ್ಲ ಅನ್ನೋ ಒಂದು ಉದ್ದೇಶದಿಂದ ಆಹಾರದಲ್ಲಾಗಲಿ, ಅದರಲ್ಲೂ ಗರ್ಭಿಣಿ ಸ್ತ್ರೀಯರ ಜೊತೆಯಲ್ಲಿ ಮತ್ತು ಮಕ್ಕಳಲ್ಲಿ, ಹಾಗೆ ಆಹಾರ ಪದಾರ್ಥಗಳಲ್ಲಿ ಮತ್ತು ಕುಡಿಯುವಂಥ ನೀರಿನಲ್ಲಿ ಹಾಕೋದ್ರಿಂದ ಗ್ರಹಣದ ಒಂದು ಎನರ್ಜಿ ಅಂತ ಏನಿದೆ ಅಥವಾ ಗ್ರಹಣದ ಪ್ರಭಾವಗಳು ಅಂತ ಏನಿರ್ತೀವಿ ಅದು ನಮಗೆ ತಾಗೋಲ್ಲ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಆಚರಣೆಯನ್ನು ಮಾಡಿದ್ದಾರೆ. ಹಾಗಾಗಿ ನೀವು ಕೂಡ ಅಷ್ಟೇ ಮನೆಯಲ್ಲಿ ಆಹಾರ ಪದಾರ್ಥಗಳಿಗೆ ಹಾಗೆ ನೀರಿಗೆ ದರ್ಬೆಯನ್ನು ಹಾಕಿ ಇಡೋದ್ರ ಮೂಲಕ, ಹಾಗೆ ಒಂದು ತುಳಸಿಯನ್ನು ದರ್ಬೆ ಸಿಗಲಿಲ್ಲ ಅಂತ ಪಕ್ಷದಲ್ಲಿ ತುಳಸಿಯನ್ನಾದರೂ ಹಾಕಿ ನೀರನ್ನು ಕುಡಿಯುವಂಥದ್ದು ಬೇಕು ಅಂತಂದ ಮಟ್ಟಿಗೆ ಮಾತ್ರ ಈ ರೀತಿಯಲ್ಲಿ ನೀವು ಯಾರಿಗೆ ಅಶಕ್ತರಿರ್ತೀರ ಅಂಥವರು ಈ ರೀತಿಯಲ್ಲಿ ಮಾಡ್ಕೊಳ್ಬಹುದು. ಇನ್ನು ದೇವರ ಮೂರ್ತಿಗಳನ್ನು, ದೇವರ ವಿಗ್ರಹಗಳನ್ನು ನಾವು ಸಾಧ್ಯ ಆದಷ್ಟು ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಿಸಿಡಬೇಕಾಗತ್ತೆ ಗ್ರಹಣದ ಸಮಯದಲ್ಲಿ. ಹಾಗೆ ದೇವರ ಮನೆಯಲ್ಲಿ ದರ್ಬೆಗಳನ್ನು ಇಡೋದು, ಹಾಗೆ ದೇವತಾ ಒಂದು ಫೋಟೋಗಳಿಗೆ ತುಳಸಿಯನ್ನು ಮುಡಿಸುವಂಥದ್ದು, ಹಾಗೆ ಯಾಕಂದರೆ ಅದರ ಒಂದು ಛಾಯೆ ಏನಿದೆ ಅದು ಬೀಳುತ್ತೆ ಅನ್ನೋ ಒಂದು ದೋಷ ಉಂಟಾಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ದೇವರ ಮನೆಗಳಲ್ಲಿ ದರ್ಬೆ ಮತ್ತು ತುಳಸಿಯನ್ನು ಇಟ್ಟು ನಾವು ದೇವತಾ ವಿಗ್ರಹಗಳನ್ನು ನೀರಿನಲ್ಲಿ ಮುಳುಗಿಸಿ ಇಡಬೇಕಾಗತ್ತೆ. ನಂತರ ಗ್ರಹಣ ಸಂಪೂರ್ಣವಾಗಿ ಬಿಟ್ಟ ನಂತರ ಸ್ನಾನವನ್ನು ಮಾಡಿಕೊಂಡು ದೇವರ ವಿಗ್ರಹಗಳನ್ನು ಸ್ವಚ್ಛವನ್ನು ಮಾಡಿ ಹಾಗೆ ಪೂಜೆಗಳನ್ನು ಮಾಡಿಕೊಂಡು ನಂತರ ನಾವು ಈಗ ಹೇಳುವಂಥ ಯಾರಿಗೆ ಗ್ರಹಣದ ಒಂದು ಶಾಂತಿ ವಿಚಾರವಾಗಿ ಹೇಳುವಂಥ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಗ್ರಹಣದ ದೋಷ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಹಾಗಾಗಿ ಗ್ರಹಣ ಅಂದರೆ ಭಯ ಬೇಡ, ಬದಲಾಗಿ ಈ ರೀತಿ ಸರಳವಾಗಿ ಆಚರಣೆಯನ್ನು ಮಾಡ್ಕೊಳ್ಳಿ. ಇನ್ನು ಈಗಾಗಲೇ ನಾವು ತಿಳಿಸಿದಿರೋ ರೀತಿಯಲ್ಲಿ ಚಂದ್ರಗ್ರಹಣ ಅಂದರೆ ಚಂದ್ರ ಇರುವಂಥ ರಾಶಿಯನ್ನು ಜನ್ಮರಾಶಿ ಅಂತ ಹೇಳ್ತೀವಿ. ಹಾಗೆ ಈಗ ನಾವು ಗ್ರಹಣ ನಡೆಯುವಂಥ ಸಮಯದಲ್ಲಿ ಚಂದ್ರ ಕುಂಭರಾಶಿಯಲ್ಲಿರೋದ್ರಿಂದ ಕುಂಭರಾಶಿಗೆ ಈ ಗ್ರಹಣದ ಒಂದು ಪ್ರಭಾವವಿರುತ್ತೆ. ಹಾಗೆ ವಿಶೇಷವಾಗಿ ಶತಭಿಷ ನಕ್ಷತ್ರ ಹಾಗೆ ಪೂರ್ವಭಾದ್ರ ನಕ್ಷತ್ರದವರಿಗೆ, ಹಾಗೆ ಮೀನ ರಾಶಿ ಅಂದರೆ ಗುರುವಿನ ನಕ್ಷತ್ರ ಅಂದರೆ ವಿಶಾಖ ನಕ್ಷತ್ರ ಆಗಿರ್ಬೋದು, ಹಾಗೆ ಆ ಪುನರ್ವಸು ನಕ್ಷತ್ರದವರಿಗೂ ಕೂಡ ಈ ಒಂದು ಗ್ರಹಣದ ಪ್ರಭಾವವಿರುತ್ತೆ. ಜೊತೆಗೆ ಕರ್ಕಾಟಕ ರಾಶಿಯವರಿಗೂ ಕೂಡ ಈ ಒಂದು ಜ ಗ್ರಹಣದ ಪ್ರಭಾವವಿರುತ್ತೆ. ಇನ್ನು ರಾಹುವಿನ ನಕ್ಷತ್ರಗಳಾದಂತಹ ಸ್ವಾತಿ ನಕ್ಷತ್ರ ಹಾಗೆ ಶತಭಿಷ ನಕ್ಷತ್ರ ಹಾಗೆ ಆರಿದ್ರ ನಕ್ಷತ್ರಕ್ಕೂ ಕೂಡ ಈ ಒಂದು ಗ್ರಹಣದ ಪ್ರಭಾವವಿರುತ್ತೆ. ಹಾಗಾಗಿ ಈಗ ತಿಳಿಸಿದಂಥ ನಕ್ಷತ್ರ ರಾಶಿಯವರು ಸರಳವಾಗಿ ಈಗ ಹೇಳುವಂಥ ಮಂತ್ರಗಳನ್ನು ಪಠಣೆಯನ್ನು ಮಾಡೋದ್ರಿಂದ ಹಾಗೆ ದಾನಗಳನ್ನು ನೀಡೋದ್ರಿಂದ ಗ್ರಹಣದ ದೋಷ ಪರಿಹಾರವನ್ನು ಮಾಡಿಕೊಳ್ಬಹುದು. ಗ್ರಹಣದ ಶಾಂತಿ ಪರಿಹಾರ ಯಾವ ರೀತಿ ಅಂತ ನೋಡಿದಾಗ, ಗ್ರಹಣಕ್ಕೆ ಸಂಬಂಧಪಟ್ಟಂತೆ ನಾವು ಯಾಕಂದರೆ ಎಲ್ಲ ಧಾನ್ಯಗಳಲ್ಲೂ ಕೂಡ ಎಲ್ಲ ಗ್ರಹಗಳ ಅಂಶವಿರುತ್ತೆ, ಹಾಗಾಗಿ ನವಧಾನ್ಯ ಅಂತ ಕೂಡ ನಾವು ಹೇಳ್ತೀವಲ್ವ. ಹಾಗಾಗಿ ಈ ಒಂದು ಗ್ರಹಣ ಏನಿದೆ ಇದು ಚಂದ್ರ ಮತ್ತು ಆ ಒಂದು ರಾಹುವಿಗೆ ಮುಖ್ಯವಾಗಿ ಸಂಬಂಧಪಟ್ಟಿರುವಂಥದ್ದಾಗಿರೋದ್ರಿಂದ ನಾವು ಈ ಬಾರಿ ಚಂದ್ರನ ಧಾನ್ಯವಾದಂಥ ಅಕ್ಕಿಯನ್ನು ದಾನವಾಗಿ ಕೊಡಬೇಕು. ಹಾಗೆ ರಾಹುವಿಗೆ ಸಂಬಂಧಪಟ್ಟಂತೆ ಕಪ್ಪು ಉದ್ದಿನ ಕಾಳನ್ನು ದಾನವಾಗಿ ಕೊಡಬೇಕು. ಇನ್ನು ಗುರುವಿನ ನಕ್ಷತ್ರಗಳಾಗಿರುವಂಥವರು ಅವರು ಕಡಲೆಕಾಳನ್ನು ದಾನವಾಗಿ ಕೊಡಬೇಕು. ಈ ರೀತಿಯಾಗಿ ದಾನಗಳನ್ನು ಕೊಡುವಂಥ ಸಂದರ್ಭದಲ್ಲಿ ತಾಂಬೂಲ ದಕ್ಷಿಣೆ ಸಮೇತವಾಗಿ ಇಟ್ಟು ಹಾಗೆ ಧಾನ್ಯಗಳನ್ನು ನಿಮ್ಮ ತಲೆಯ ಸುತ್ತು ಮೂರು ಬಾರಿ ಸುತ್ತಿ ನಂತರ ನೀವು ದಾನವಾಗಿ ಕೊಡಬೇಕಾಗತ್ತೆ. ಇನ್ನು ಗ್ರಹಣದ ಸಮಯದಲ್ಲಿ ಯಾವ ರೀತಿ ಮಂತ್ರ ಜಪ ಅಥವಾ ಸ್ತೋತ್ರ ಜಪಗಳನ್ನು ಮಾಡಿಕೊಳ್ಬೇಕು, ಹಾಗೆ ಯಾವ ವಿಚಾರವಾಗಿ ಯಾವ ರೀತಿ ಪರಿಹಾರವನ್ನು ಮಾಡಿಕೊಳ್ಬೇಕು ಅಂತ ನೋಡೋಣ. ಈಗ ತಿಳಿಸುವಂತಹ ಮಂತ್ರಗಳನ್ನು ಚಂದ್ರಗ್ರಹಣದ ಸಂದರ್ಭದಲ್ಲಿ ಹೇಳೋದ್ರಿಂದ ಚಂದ್ರನ ಒಂದು ಗ್ರಹಣದ ದೋಷ ನಿವಾರಣೆ ಆಗುತ್ತೆ, ಹಾಗೆ ಮನಸ್ಸಿಗೆ ಶಾಂತಿ ಕೂಡ ದೊರಕುತ್ತೆ. ಇನ್ನು ಮೊದಲನೇದಾಗಿ ಚಂದ್ರನ ಬೀಜ ಮಂತ್ರ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಈ ಒಂದು ಮಂತ್ರವು ಚಂದ್ರನ ಬೀಜ ಮಂತ್ರವಾಗಿರೋದ್ರಿಂದ ಈ ಮಂತ್ರವನ್ನು ನಿಮ್ಮ ಯಥಾಶಕ್ತಿ ಕನಿಷ್ಠ ನೂರ ಎಂಟು ಬಾರಿ ಪಠಣೆಯನ್ನು ಮಾಡಿದ್ರೆ ಉತ್ತಮ ಅಂತ ಹೇಳಲಾಗುತ್ತೆ. ಇನ್ನು ಚಂದ್ರನ ಗಾಯತ್ರಿ ಮಂತ್ರ ಓಂ ಕ್ಷೀರಪುತ್ರಾಯ ವಿದ್ಮಹೆ ಅಮೃತತತ್ವಾಯ ಧೀಮಹಿ ತನ್ನೋ ಸೋಮ ಪ್ರಚೋದಯಾತ್. ಇದು ಚಂದ್ರನ ಗಾಯತ್ರಿ ಮಂತ್ರ, ನಿಮ್ಮ ಯಥಾಶಕ್ತಿ ಹೇಳಬಹುದು. ಹಾಗೆ ನವಗ್ರಹ ಚಂದ್ರಶಾಂತಿ ಮಂತ್ರ ಓಂ ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟ ಭೂಷಣಂ. ಇದು ನವಗ್ರಹ ಚಂದ್ರಶಾಂತಿ ಮಂತ್ರ. ಈ ಒಂದು ಮಂತ್ರವನ್ನು ಕೂಡ ನೀವು ಗ್ರಹಣದ ಸಮಯದಲ್ಲಿ ಹೇಳಬಹುದು. ಇದಷ್ಟೇ ಅಲ್ಲದೆ ಗ್ರಹಣದ ಪರಿಣಾಮಗಳಿಂದ ಮುಕ್ತಿಯನ್ನು ಪಡೆಯೋಕೆ ಲಲಿತಾ ಸಹಸ್ರನಾಮ ಆಗಿರ್ಬೋದು ಅಥವಾ ವಿಷ್ಣು ಸಹಸ್ರನಾಮ, ಹಾಗೆ ಶಿವ ಸಹಸ್ರನಾಮ ಅಥವಾ ಯಾವುದೇ ಇತರ ಸ್ತೋತ್ರಗಳನ್ನು ಪಠಣೆಯನ್ನು ಮಾಡೋದ್ರಿಂದ ಕೂಡ ಉತ್ತಮವಾದಂಥ ಫಲವನ್ನು ನಾವು ಪಡಿಬೋದು. ಹಾಗೆ ಗ್ರಹಣದ ನಂತರ ದಾನವನ್ನು ಕೊಡೋದು ಬಹಳನೇ ಶುಭಕರ ಅಂತ ಹೇಳಲಾಗುತ್ತೆ. ಹಾಗಾಗಿ ಗ್ರಹಣದ ಶಾಂತಿಯ ವಿಚಾರ ಬಿಟ್ಟು ಬೇರೆಯವರು ಕೂಡ ದಾನಗಳನ್ನು ಕೂಡ ಕೊಟ್ಟರೆ ಬಹಳನೇ ಉತ್ತಮ. ಹಾಗೆ ಈ ಒಂದು ಮಂತ್ರಜಪ ಆಗಲಿ ಅಥವಾ ಸ್ತೋತ್ರಗಳನ್ನು ಈಗ ಕೆಲವೊಬ್ಬರು ಮುಟ್ಟಾದಂಥ ಸಮಯದ ಇದ್ದಂಥ ಸಂದರ್ಭದಲ್ಲಿ ನಾವು ಹೇಳ್ಬೋದಾ, ಯಾವ ರೀತಿ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತಂದಾಗ ಎಲ್ಲರೂ ಪಠಿಸಬಹುದಾದಂಥ ಮಂತ್ರ ಅಂತಂದರೆ ಅದು ಶಿವನ ಪಂಚಾಕ್ಷರಿ ಮಂತ್ರ. ಹಾಗಾಗಿ ಶಿವನಿಗೆ ಸಂಬಂಧಪಟ್ಟಂತೆ ಓಂ ನಮಃ ಶಿವಾಯ ಈ ಮಂತ್ರ ಜಪವನ್ನು ನೀವು ಮನಸ್ಸಿನಲ್ಲಿ ಮಾಡ್ಬೋದು. ಹಾಗೆ ಹರೇ ಕೃಷ್ಣ ಮಹಾಮಂತ್ರ ಆಗಿರಲಿ ಅಥವಾ ನಿಮ್ಮ ಇಷ್ಟ ದೇವರ ನಾಮಜಪವನ್ನು ಮಾಡೋದಾಗಿರ್ಬೋದು, ಈ ರೀತಿಯ ಆಚರಣೆಗಳನ್ನು ನೀವು ಕೂಡ ಮಾಡಬಹುದು. ಇನ್ನು ಎಲ್ಲರಿಗೂ ಕೂಡ ವಿಶೇಷವಾಗಿ ಏನಾದರೂ ಸಿದ್ಧಿಗಳನ್ನು ಮಾಡ್ಕೊಳ್ಬೇಕು ಅಂತ ಅಂದರೆ ಮಂತ್ರಸಿದ್ಧಿ ಬಹಳಷ್ಟು ಜನ ಕೇಳ್ತೀರಾ. ಸ್ತೋತ್ರಗಳಾಗಲಿ ಅಥವಾ ಮಕ್ಕಳಿಗೆ ವಿಶೇಷವಾಗಿ ವಿದ್ಯಾರ್ಜನೆಗಾಗಿ ಸರಸ್ವತಿ ಮಂತ್ರ ಆಗಿರಲಿ, ಈ ಎಲ್ಲ ಮಂತ್ರಗಳನ್ನು ಕೂಡ ಹಯಗ್ರೀವ ಮಂತ್ರಗಳಾಗಿರಲಿ, ಈ ಮಂತ್ರಗಳಾಗಿರ್ಬೋದು ಅಥವಾ ಸ್ತೋತ್ರಗಳನ್ನು ನಾವು ಈ ಒಂದು ಗ್ರಹಣದ ಸಮಯಗಳಲ್ಲಿ ಹೇಳಿದಾಗ ದುಪ್ಪಟ್ಟು ಫಲವನ್ನು ನಮಗೆ ಕೊಡುತ್ತೆ. ಹಾಗಾಗಿ ಯಾವ ಸಮಯದಲ್ಲಿ ಹೇಳಬೇಕು ಅಂತ ಕೇಳ್ತೀರಾ ಬಹಳಷ್ಟು ಜನ. ಹಾಗಾಗಿ ಗ್ರಹಣದ ಸಮಯ ಬಹಳನೇ ಉತ್ತಮವಾದಂಥ ಸಮಯ ಆಗಿದೆ. ಹಾಗಾಗಿ ಯಾವುದೇ ಸ್ತೋತ್ರ ಆಗಲಿ ಮಂತ್ರ ಜಪಗಳಾಗಲಿ ನೀವು ಈ ಸಮಯದಲ್ಲಿ ಮಾಡ್ಕೊಳ್ಬಹುದು. ಇನ್ನು ಗ್ರಹಣದ ಸಮಯದಲ್ಲಿ ದುರ್ಗಾದೇವಿ ಹಾಗೆ ಚಂಡಿ ಮತ್ತು ಗೌರಿ ಹಾಗೆ ಶಿವ ಮತ್ತು ನಾಗದೇವತೆ ಹಾಗೆ ಚಂದ್ರ ಮತ್ತು ರಾಹು ದೇವತೆಗೆ ಸಂಬಂಧಪಟ್ಟಂತಹ ಮಂತ್ರ ಅಥವಾ ಸ್ತೋತ್ರವನ್ನು ಜಪವನ್ನು ಮಾಡಿದ್ರೆ ಇನ್ನೂ ಉತ್ತಮ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಗ್ರಹಣ ಬಿಟ್ಟ ನಂತರ ನಾವು ದಾನಗಳನ್ನು ಕೊಡ್ತೀವಲ್ಲ, ಅಂಥ ಒಂದು ಸಮಯದಲ್ಲಿ ಒಂದು ಬೂದು ಬಣ್ಣದ ಅಂದರೆ ಗ್ರೇ ಕಲರ್ ಅಂತ ಹೇಳ್ತೀವಿ, ಬೂದು ಬಣ್ಣದ ವಸ್ತ್ರ ಅಥವಾ ಕಪ್ಪು ಬಣ್ಣದ ವಸ್ತ್ರವನ್ನು, ಹಾಗೆ ಉದ್ದಿನ ಕಾಳು, ಹಾಗೆ ಶ್ವೇತವರ್ಣದ ವಸ್ತ್ರ ಅಂತಂದರೆ ಬಿಳಿ ಬಣ್ಣದ ಬಟ್ಟೆಗಳನ್ನು, ಹಾಗೆ ಅಕ್ಕಿಯನ್ನು ದಾನವಾಗಿ ಅದರಲ್ಲೂ ಬ್ರಾಹ್ಮಣರಿಗೆ, ಸತ್ಪಾತ್ರರಿಗೆ ಅಥವಾ ಶಿವನ ದೇವಾಲಯಗಳಿಗೆ ದಾನವಾಗಿ ದಕ್ಷಿಣೆ ಸಹಿತವಾಗಿ ನಾವು ಯಥಾಶಕ್ತಿ ಕೊಡೋದ್ರಿಂದ ಈ ಒಂದು ಗ್ರಹಣದ ದೋಷ ಅಥವಾ ಶಾಂತಿ ಅಂತ ಏನು ಹೇಳ್ತೀವಿ ಇದು ಸಂಪೂರ್ಣವಾಗಿ ನಾವು ಮಾಡಿದ ಹಾಗೆ ಆಗುತ್ತೆ. ಹಾಗಾಗಿ ಈ ರೀತಿಯಲ್ಲಿ ನೀವು ಮಾಡ್ಕೊಳ್ಬಹುದು. ಇನ್ನು ವಿಶೇಷವಾಗಿ ಈಗಾಗಲೇ ಹೇಳಿರೋ ರೀತಿಯಲ್ಲಿ ಉದ್ಯೋಗದ ವಿಚಾರವಾಗಿ ಹಾಗೆ ಸಂತಾನದ ವಿಚಾರವಾಗಿ ಮತ್ತು ಮನೆಯಲ್ಲಿ ನೆಮ್ಮದಿಯ ಒಂದು ವಿಚಾರವಾಗಿ ಆರೋಗ್ಯದ ವಿಚಾರವಾಗಿ ಪರಿಹಾರಗಳನ್ನು ವಿಶೇಷವಾಗಿ ತಿಳಿಸ್ಕೊಡ್ಲಾಗುತ್ತೆ ಅಂತ ಹೇಳಿದ್ದೆ. ಹಾಗಾಗಿ ಮೊದಲನೇದಾಗಿ ಉದ್ಯೋಗದ ವಿಚಾರ. ಯಾರಿಗೆ ಉತ್ತಮ ಉದ್ಯೋಗವನ್ನು ಪಡೆದುಕೊಳ್ಬೇಕು ಅಥವಾ ಒಂದು ಕೆಲಸಕ್ಕಾಗಿ ಉದ್ಯೋಗಕ್ಕಾಗಿ ನೀವು ತುಂಬ ಹುಡುಕಾಡ್ತಿದ್ರೆ ಅಥವಾ ಕೆಲಸದ ಸ್ಥಳಗಳಲ್ಲಿ ಬಹಳಷ್ಟು ತೊಂದರೆ ಇದೆ ಅಂತ ಅನ್ನೋರು ನೀವು ಈ ಒಂದು ಚಂದ್ರಗ್ರಹಣದ ಸಮಯದಲ್ಲಿ ಶಿವನನ್ನು ಆರಾಧನೆ ಮಾಡಿ ಅಥವಾ ಚಂದ್ರಗ್ರಹಣದ ನಂತರ ಸ್ನಾನವನ್ನು ಮಾಡಿ ದೇವರ ಪೂಜೆಯನ್ನು ಮಾಡಿ ಬಳಿಕ ಬಿಳಿ ಬಣ್ಣದ ಮುತ್ತುಗಳನ್ನು ದಾನವಾಗಿ ನೀಡಬೇಕು. ಯಾರು ದಾನವನ್ನು ಮಾಡ್ತೀರಾ ಅವರು ಮೊದಲು ಸಂಕಲ್ಪವನ್ನು ಮಾಡಿಕೊಂಡು, ಅಂದರೆ ನಿಮ್ಮ ಹೆಸರು ನಕ್ಷತ್ರವನ್ನು ಹೇಳ್ಕೊಳ್ಳಿ ಗೊತ್ತಿದ್ರೆ, ಇಲ್ಲ ಅಂದರೆ ನಿಮ್ಮ ಹೆಸರನ್ನು ಹೇಳ್ಕೊಂಡು ನಿಮಗೆ ಯಾವ ವಿಚಾರವಾಗಿ ಕೆಲಸದಲ್ಲಿ ಯಾವ ರೀತಿ ಕಾರ್ಯಗಳಾಗಬೇಕು ಅದನ್ನು ನೆನೆಸ್ಕೊಂಡು ನಂತರ ನೀವು ಈ ಒಂದು ಮುತ್ತನ್ನು ದಾನವಾಗಿ ನೀಡೋದ್ರಿಂದ ನೀವು ಬಯಸಿದಂಥ ಉದ್ಯೋಗ ಪ್ರಾಪ್ತಿಯಾಗತ್ತೆ ಅಥವಾ ಉದ್ಯೋಗದಲ್ಲಿರುವಂಥ ಏನೇ ಸಮಸ್ಯೆಗಳಿದ್ರೂ ಕೂಡ ಅದು ದೂರವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಪರಿಹಾರವನ್ನು ಉದ್ಯೋಗದ ವಿಚಾರವಾಗಿ ನೀವು ಮಾಡಿಕೊಳ್ಬಹುದು. ಇನ್ನು ಯಾರಿಗೆ ಸಂತಾನದ ವಿಚಾರವಾಗಿ ಸಮಸ್ಯೆ ಇದೆ ಅಥವಾ ಸಂತಾನ ಭಾಗ್ಯಕ್ಕಾಗಿ ಒಂದು ಪ್ರಯತ್ನವನ್ನು ಮಾಡ್ತಿದ್ದೀವಿ ಅಂತ ಅನ್ನೋರು ಗ್ರಹಣ ಮುಗಿದ ನಂತರ ನೀವು ಅಗತ್ಯವಿರುವವರಿಗೆ ಒಂದು ಬಟ್ಟೆಯನ್ನು, ಅದರಲ್ಲೂ ವಿಶೇಷವಾಗಿ ಬಿಳಿ ಬಣ್ಣದ ವಸ್ತ್ರವನ್ನು, ಹಾಗೆ ಹಾಲು ಇತ್ಯಾದಿ, ಅಂದರೆ ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡಬೇಕು. ಈ ರೀತಿ ದಾನವನ್ನು ಮಾಡೋದ್ರಿಂದ ನಿಮ್ಮ ಮಕ್ಕಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳಾಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಎದುರಾಗುವಂಥ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ಯಾರು ಸಂತಾನದ ವಿಚಾರವಾಗಿ ಅಪೇಕ್ಷೆಯನ್ನು ಇಟ್ಕೊಂಡಿರ್ತೀರ ಅವರು ಸಂಕಲ್ಪವನ್ನು ಮಾಡಿಕೊಂಡು ಈ ರೀತಿಯ ದಾನವನ್ನು ಕೊಡೋದ್ರಿಂದ ಖಂಡಿತವಾಗ್ಲೂ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಅನಾರೋಗ್ಯದ ವಿಚಾರವಾಗಿ ಬಹಳಷ್ಟು ಒಂದು ಹಾಸಿಗೆ ಹಿಡ್ದಿರುವಂಥ ಒಂದು ಸನ್ನಿವೇಶ ಇದ್ದರೆ ಅಥವಾ ಮನೆಯಲ್ಲಿ ತುಂಬ ಆ ವ್ಯಕ್ತಿ ಅನಾರೋಗ್ಯಕ್ಕೆ ಒಳಗಾಗ್ತಿರ್ತಾರೆ ಅಂತಂಥ ಪಕ್ಷದಲ್ಲಿ ಆ ವ್ಯಕ್ತಿಗೆ ಆರೋಗ್ಯದ ಸಮಸ್ಯೆ ಬಹಳಷ್ಟು ಇದ್ದರೆ ಚಂದ್ರಗ್ರಹಣದ ದಿನದಂದು ಒಂದು ಗಾಜಿನ ಪಾತ್ರೆಯಲ್ಲಿ ಬೆಳ್ಳಿ ನಾಣ್ಯ ಮತ್ತು ನೀರನ್ನು ಹಾಕಿ ಇಡಬೇಕು. ಗ್ರಹಣ ಮುಗಿದ ನಂತರ ಆ ಒಂದು ನೀರನ್ನು ಹಾಗೆ ಬೆಳ್ಳಿ ನಾಣ್ಯದ ಒಂದು ಸಹಾಯದಿಂದ ಅನಾರೋಗ್ಯಕ್ಕೆ ಒಳಗಾದಂಥ ವ್ಯಕ್ತಿಗೆ ಆ ನೀರನ್ನು ಸಿಂಪಡಿಸಬೇಕು. ಅಂದರೆ ಬೆಳ್ಳಿ ನಾಣ್ಯವನ್ನು ತೆಗೆದು ಆ ನೀರನ್ನು ಅದ್ದಿ ಅವರಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಇದಾದ ನಂತರ ಆ ನೀರನ್ನು ಹಾಗೆ ನಾಣ್ಯವನ್ನು, ಆ ಬೆಳ್ಳಿ ನಾಣ್ಯವನ್ನು ಯಾರಿಗಾದರೂ ದಾನವಾಗಿ ಕೊಡಬೇಕು. ಅಥವಾ ಆಗಲಿಲ್ಲ ಅಂತ ಪಕ್ಷದಲ್ಲಿ ಆ ನೀರನ್ನು ಒಂದು ಹಸಿರು ಗಿಡಕ್ಕೆ ನೀವು, ಅಂದರೆ ಗಿಡದ ಅಥವಾ ಮರದ ಬುಡಕ್ಕೆ ಹಾಕ್ಕೊಳ್ಬೋದು. ಇನ್ನು ಆ ನಾಣ್ಯವನ್ನು ನೀವು ದಾನವಾಗಿ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಆ ವ್ಯಕ್ತಿಯ ಅನಾರೋಗ್ಯದಿಂದ ಪಾರಾಗ್ತಾನೆ ಅಥವಾ ಅವರ ಒಂದು ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಂಕಲ್ಪವನ್ನು ಮಾಡಿಕೊಂಡು ಈ ರೀತಿಯಲ್ಲಿ ಆರೋಗ್ಯದ ವಿಚಾರವಾಗಿ ಪರಿಹಾರವನ್ನು ಮಾಡಿಕೊಳ್ಬಹುದು. ಇನ್ನು ಕಡೆಯ ಪರಿಹಾರ, ಹಾಲು ಅಥವಾ ಬಿಳಿ ಬಣ್ಣದ ವಸ್ತುಗಳನ್ನು, ಅಂದರೆ ಚಂದ್ರನಿಗೆ ಸಂಬಂಧಪಟ್ಟಂತೆ ಬಿಳಿ ಬಣ್ಣದ ಒಂದು ಹಾಲು ಅಥವಾ ಬಟ್ಟೆ ಆಗಿರ್ಬೋದು ಅಥವಾ ಸಕ್ಕರೆ, ಹಾಗೆ ಮುಖ್ಯವಾಗಿ ಅಕ್ಕಿಯನ್ನು ಅಗತ್ಯವಿರುವವರಿಗೆ ದಾನವನ್ನು ಮಾಡೋದ್ರಿಂದ, ಯಾಕಂದರೆ ಗ್ರಹಣದ ನಂತರ ಮುಗಿಸ್ಕೊಂಡು ಸ್ನಾನವೆಲ್ಲವನ್ನು ಕೂಡ ಮಾಡಿ ಹಾಗೆ ದೇವರಿಗೆ ನಮಸ್ಕಾರವನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ದಾನಗಳನ್ನು ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ವಾತಾವರಣ ಹಾಗೆ ಕಲಹಗಳು ಆಗೋಲ್ಲ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಪರಿಹಾರಗಳನ್ನು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಗಾಗಿ ಈ ಪರಿಹಾರವನ್ನು ಗ್ರಹಣದ ಒಂದು ದೋಷದ ರಾಶಿಗಳಿರಲಿ ಅಥವಾ ನಕ್ಷತ್ರಗಳಿರಲಿ ಇಲ್ಲದೇ ಇದ್ದರೂ ಕೂಡ ಎಲ್ಲರೂ ಕೂಡ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಅಂದರೆ ಈ ಒಂದು ದಾನಗಳನ್ನು ದಕ್ಷಿಣೆ ಸಹಿತವಾಗಿ ತಾಂಬೂಲ ಸಹಿತವಾಗಿ ಇಟ್ಟು ಸತ್ಪಾತ್ರರಿಗೆ ಅಂದರೆ ಅಗತ್ಯವಿರುವವರಿಗೆ ನೀವು ದಾನಗಳನ್ನು ಕೊಟ್ಟರೆ ಬಹಳನೇ ಉತ್ತಮ. ಈ ರೀತಿಯಾಗಿ ಗ್ರಹಣದ ಆಚರಣೆಗಳನ್ನು ಮಾಡ್ಕೊಳ್ಳಿ. ಹಾಗೆ ಚಂದ್ರನ ಒಂದು ಶಾಂತಿ ಮಂತ್ರವನ್ನು ಕೂಡ ನಾನು ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನಿಮಗೆ ಆ ಮಂತ್ರವನ್ನು ಹೇಳಲಿಕ್ಕೆ ಆಗತ್ತೆ ಅಂತಂದವರು ನೀವು ಗ್ರಹಣದ ಸಮಯದಲ್ಲಿ ಈ ಮಂತ್ರವನ್ನು ಹೇಳಬಹುದು. ಇನ್ನು ಸಂಪೂರ್ಣವಾಗಿ ಚಂದ್ರಗ್ರಹಣದ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ, ಯಾವ ರೀತಿ ಪರಿಹಾರವನ್ನು ಮಾಡ್ಕೊಳ್ಬೇಕು, ಹಾಗೆ ಗ್ರಹಣದ ದೋಷವನ್ನು ಯಾವ ರೀತಿ ಸರಳವಾಗಿ ನಿವಾರಣೆಯನ್ನು ಮಾಡ್ಕೊಳ್ಬೇಕು ಅಂತ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.